ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡೋಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ನೋಡಿ, ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಕಂಪ್ಯೂಟರ್ ಸಾಕ್ಷರತೆ ಭಾಗ 5. ಆಲ್ರೆಡಿ ನಾವು 4 ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ, ಚೆಕ್ ಮಾಡ್ಕೊಳ್ಳಿ. ಪ್ಲೇಲಿಸ್ಟ್ ಇದೆ, ಓಕೆನಾ? ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕಂಪ್ಯೂಟರ್ ಸಾಕ್ಷರತೆ ಭಾಗ 5 ಗೆಳೆಯರೆ. ಪ್ರಶ್ನೆ 1, ಗಣಕಯಂತ್ರದಲ್ಲಿ ಸ್ಮರಣೆಯ ಅತಿ ಚಿಕ್ಕ ಘಟಕ ಯಾವುದು? ಸ್ಮರಣೆ ಅಂದರೆ ಮೆಮೊರಿ. ಮೆಮೊರಿಯ ಅತಿ ಚಿಕ್ಕ ಘಟಕ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A pixel, option B nibble, option C byte, option D bit. ಗಣಕಯಂತ್ರ ಕಂಪ್ಯೂಟರ್ ಮೆಮೊರಿಯಲ್ಲಿ ಅತಿ ಚಿಕ್ಕ ಘಟಕ, ಅತಿ ಚಿಕ್ಕ ಯೂನಿಟ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 1ರ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಟ್ ಗೆಳೆಯರೆ. ಯಾಕಂದ್ರೆ 1 bit equal to 0 or 1. 0 or 1 ಏನು ಅಂದರೆ ಇದು ಬೈನರಿ ನಂಬರ್, ದ್ವಿಮಾನ ಸಂಖ್ಯೆ ಅಂತ ಕೇಳ್ತಾರೆ ಕಂಪ್ಯೂಟರ್ ಭಾಷೆಯಲ್ಲಿ. ಕಂಪ್ಯೂಟರ್ ಭಾಷೆ ಇದೆ, ಕಂಪ್ಯೂಟರ್ಗೂ ಒಂದು ಭಾಷೆ ಇದೆ, ಆ ಭಾಷೆ ಹೆಸರು ಬೈನರಿ ನಂಬರ್ಸ್ ಅಂತ. ಬೈನರಿ ನಂಬರಲ್ಲಿ 0 ಅಥವಾ 1 ಬರುತ್ತೆ. 1 ಬಿಟ್ ಈಕ್ವಲ್ ಟು 0 ಆಗಿರ್ಬೋದು ಅಥವಾ 1 ಆದರೂ ಆಗಿರಬಹುದು. ಗೆಳೆಯರೆ, ಪ್ರಶ್ನೆ 2, ದ್ವಿಮಾನ ಪದ್ಧತಿಯು ಎಷ್ಟು ರೀತಿಯ ಆಯ್ಕೆಗಳನ್ನು ನೀಡುವುದು? ದ್ವಿಮಾನ ಪದ್ಧತಿ ಅಂದರೆ ಬೈನರಿ ನಂಬರ್ಸ್ ಎಷ್ಟು ರೀತಿಯ ಆಯ್ಕೆಗಳನ್ನು ನೀಡುತ್ತೆ ಅಂತ ಕೇಳ್ತಾ ಇದ್ದಾರೆ. Option A 0, option B 1, option C 2, option D 3. ಪ್ರಶ್ನೆ 2ರ ಸರಿಯಾದ ಉತ್ತರ ಆಪ್ಷನ್ ಸಿ 2. 2 ಯಾಕಂದ್ರೆ ಬೈನರಿ ನಂಬರ್ಸ್ ಅಲ್ಲಿ ಇರೋದು ಒಂದು 0, ಇನ್ನೊಂದು 1. ಸೊ 2 ಆಯಿತು, 2 ಆಯ್ಕೆ ಇರುತ್ತೆ. ಪ್ರಶ್ನೆ 3, 8 ದ್ವಿಮಾನ ಸಂಖ್ಯೆಗಳ ಗುಂಪಿಗೆ 0 or 1 ಏನೆಂದು ಕರೆಯುವರು? Option A byte, option B nibble, option C bit, option D ಯಾವುದು ಅಲ್ಲ. ಗೆಳೆಯರೆ, 8 ದ್ವಿಮಾನ ಸಂಖ್ಯೆ, 8 ಬೈನರಿ ಸಂಖ್ಯೆಗಳ ಗುಂಪಿಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಎ ಬೈಟ್ ಗೆಳೆಯರೆ. 1 byte equal to 8 bit. 1 bit equal to 0 or 1 ಆಗಿರ್ಬೋದು ಅಂತ 8 ಬಿಟ್ಗಳಿಗೆ ಒಂದು ಬೈಟ್ ಅಂತ ಕರೀತಾರೆ. 4 ಬಿಟ್ಗಳಿಗೆ ಒಂದು ನಿಬ್ಬಲ್ ಅಂತ ಕರೀತಾರೆ, ಓಕೆನಾ? ಪ್ರಶ್ನೆ 4, ದ್ವಿಮಾನ ಪದ್ಧತಿಯ ಸಂಖ್ಯೆಗಳು ಯಾವುವು ಅಂತ ಕೇಳ್ತಾ ಇದ್ದಾರೆ. Option A 0 or 0, option B 1 or 1, option C 1 or 2, option D 0 or 1. ದ್ವಿಮಾನ ಪದ್ಧತಿ ಅಂದರೆ ಬೈನರಿ ನಂಬರ್ಸ್. ಬೈನರಿ ನಂಬರ್ಸ್ ಇರೋದು ಎರಡೇ, ಒಂದು 0 ಒಂದು 1. ಆಪ್ಷನ್ ಡಿ ಸರಿಯಾದ ಉತ್ತರ ಗೆಳೆಯರೆ, ಓಕೆನಾ?
ಪ್ರಶ್ನೆ 5, 1000 ಬೈಟ್ಗಳು ಯಾವುದಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. Option A byte, option B bit, option C KB ಅಂದರೆ ಕಿಲೋಬೈಟ್, ಆಪ್ಷನ್ ಡಿ ಮೆಗಾಬೈಟ್. 1000 ಬೈಟ್ಗಳು ಯಾವುದಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ KB ಗೆಳೆಯರೆ, ಕಿಲೋಬೈಟ್ಗೆ ಸಮ. 1000 ಬೈಟ್ಗಳು ಕಿಲೋಬೈಟ್ಗೆ ಸಮ. ಯಾಕಂದ್ರೆ 1024 ಬೈಟ್ಗಳಾದರೆ 1 ಕಿಲೋಬೈಟ್ ಆಗುತ್ತೆ. ಸೊ 1000ಕ್ಕೆ 1024ಕ್ಕೆ ಹತ್ತಿರ ಇರೋದು 1000, ಅದಕ್ಕೆ ಕಿಲೋಬೈಟಲ್ಲಿ ಕೌಂಟ್ ಮಾಡ್ತಾರೆ. ಪ್ರಶ್ನೆ 6, 1 GB ಎಂದರೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. Option A 1024 bytes, option B 1024 KB, option C 1024 MB, option D 1024 GB. KB ಅಂದರೆ ಕಿಲೋಬೈಟ್, MB ಅಂದರೆ ಮೆಗಾಬೈಟ್, GB ಅಂದರೆ ಗಿಗಾಬೈಟ್, TB ಅಂದರೆ ಟೆರಾಬೈಟ್, JB ಅಂದರೆ ಜೆಟಾಬೈಟ್. ಓಕೆನಾ? ಸೊ 1 GB ಅಂದರೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಸಿ 1024 MBಗೆ 1 GB ಅಂತ ಕರೀತಾರೆ ಗೆಳೆಯರೆ. ಓಕೆನಾ? ಪ್ರಶ್ನೆ 7, 1 KB ಎಂಬುದು ಎಷ್ಟು ಬೈಟ್ಗಳಿಗೆ ಸಮವಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A 1250, option B 2088, option C 1024, option D 1000. 1 KB equal to ಎಷ್ಟು ಬೈಟ್ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಸಿ 1024 ಬೈಟ್ಸ್ಗಳು. 1 ಕಿಲೋಬೈಟ್ ಈಕ್ವಲ್ ಟು 1024 ಬೈಟ್ಸ್. ಪ್ರಶ್ನೆ 8, ದ್ವಿಮಾನ ಸಂಖ್ಯಾ ಪದ್ಧತಿಯ 0 ಮತ್ತು 1 ಏನೆಂದು ಕರೆಯುವರು? ಆಪ್ಷನ್ ಎ ಬೈಟ್ಗಳು, option B KB kilobyte, option C decimal ಬೈಟ್ಗಳು, option D ಬಿಟ್ಗಳು. Binary numbers ಪದ್ಧತಿಯಲ್ಲಿ 0 ಮತ್ತು 1 ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಟ್ ಅಂತ ಕರೀತಾರೆ ಗೆಳೆಯರೆ. 0 ಅಥವಾ 1ಕ್ಕೆ ಬಿಟ್ ಅಂತ ಕರೀತಾರೆ. 1 bit equal to 0 or 1. ನೆನಪಲ್ಲಿ ಇಟ್ಕೊಳ್ಳಿ, it's a very very important. ಪ್ರಶ್ನೆ 9, 1 ಬಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. Option A KB, option B MB, option C GB, option D TB. KB ಅಂದರೆ ಕಿಲೋಬೈಟ್, MB ಅಂದರೆ ಮೆಗಾಬೈಟ್, GB ಅಂದರೆ ಗಿಗಾಬೈಟ್, TB ಅಂದರೆ ಟೆರಾಬೈಟ್. ಸೊ 1 ಬಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ ಗೀಗಾಬೈಟ್ ಗೆಳೆಯರೆ. 10 to the power of 9 ಬರುತ್ತೆ ಗೀಗಾಬೈಟ್ಗೆ. ಓಕೆನಾ? 10 to the power of 9 ಬರುತ್ತೆ. 1 ಗೀಗಾಬೈಟ್ ಈಕ್ವಲ್ ಟು 1024 ಮೆಗಾಬೈಟ್ಗಳು. ಅದೇ ರೀತಿ 1 gigabyte equal to 10 to the power of 9 bytes ಬರುತ್ತೆ, ಅಂದರೆ 1 ಬಿಲಿಯನ್. ಪ್ರಶ್ನೆ 10, 1 ಮಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. Option A kilobyte, option B megabyte, option C gigabyte, option D terabyte. 1 million ಬೈಟ್ಗಳು ಯಾವುದಕ್ಕೆ ಸಮ? 1 ಬಿಲಿಯನ್ ಬೈಟ್ಸ್ ಅಂದ್ರೆ 1 ಗೀಗಾಬೈಟ್. ಅದೇ ರೀತಿ 1 ಮಿಲಿಯನ್ ಬೈಟ್ಗಳಂದ್ರೆ 1 ಮೆಗಾಬೈಟ್ ಗೆಳೆಯರೆ. 1 megabyte equal to 10 to the power of 6 million ಬೈಟ್ಗಳು. ಓಕೆನಾ?
ಪ್ರಶ್ನೆ 11, 1 ಮೆಗಾಬೈಟ್ ಡ್ಯಾಶ್ಗೆ ಸಮವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ 1024 ಪದಗಳು, ಆಪ್ಷನ್ ಬಿ 1024 ಬೈಟ್ಗಳು, ಆಪ್ಷನ್ ಸಿ 1024 ಕಿಲೋಬೈಟ್ಸ್, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಆಪ್ಷನ್ ಅಲ್ಲಿ ಏನು ಕೊಟ್ಟಿರ್ತಾರೆ ನೋಡ್ಬಿಟ್ಟು ಮಾರ್ಕ್ ಮಾಡಿ. ನೋಡ್ಲಾರ್ದೆ ತಾವು ಸರಿಯಾಗಿದೆ ಅಂತ ಮಾರ್ಕ್ ಮಾಡಿ ಬಂದ್ರೆ 0.25 ಮಾರ್ಕ್ಸ್ ಕಟ್ ಆಗುತ್ತೆ. ನಿಮ್ಮ ಸರಿ ಉತ್ತರದಲ್ಲಿನ 0.25 ಮಾರ್ಕ್ಸ್ ಕಟ್ ಆಗುತ್ತೆ ಗೆಳೆಯರೆ, ಓಕೆನಾ? ಯಾಕಂದ್ರೆ ಋಣಾತ್ಮಕ ಅಂಕಗಳು ಇರುತ್ತೆ. KPSC ಮತ್ತು KA ಎಕ್ಸಾಮ್ಗಳಿಗೆ ಋಣಾತ್ಮಕ ಅಂಕಗಳು ಇರುತ್ತೆ. ಆದ್ರಿಂದ ನೋಡ್ಬಿಟ್ಟು ಮಾರ್ಕ್ ಮಾಡಿ ಬನ್ನಿ, ಓಕೆ. ಸೊ 1 ಮೆಗಾಬೈಟ್ ಡ್ಯಾಶ್ಗೆ ಸಮ ಅಂತ ಕೇಳ್ತಾ ಇದ್ರೆ ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಸಿ 1024 ಕಿಲೋಬೈಟ್ಗೆ ಸಮ. 1 MB equal to 1024 KB ಗೆಳೆಯರೆ. ಪ್ರಶ್ನೆ 12, ಬಿಟ್ಗಳ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಪದ, ಆಪ್ಷನ್ ಬಿ ಕಡತ, ಆಪ್ಷನ್ ಸಿ ದಾಖಲೆ, ಆಪ್ಷನ್ ಡಿ ಬೈಟ್. ಬಿಟ್ಗಳ ಸಮೂಹ ಕೇಳ್ತಾ ಇದ್ದಾರೆ, ಬರೀ ಬಿಟ್ ಅಷ್ಟೇ ಕೇಳ್ತಾ ಇಲ್ಲ. ಬಿಟ್ಗಳ ಸಮೂಹನ ಏನಂತ ಕರೀತಾರೆ? ಆಪ್ಷನ್ ಡಿ ಬೈಟ್ ಅಂತ ಕರೀತಾರೆ. ಸೊ ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಡಿ ಬೈಟ್ ಗೆಳೆಯರೆ. 1 ಬೈಟ್ ಈಕ್ವಲ್ ಟು 8 ಬಿಟ್ಗಳ ಒಂದು ಸಮೂಹಕ್ಕೆ ಬೈಟ್ ಅಂತ ಕರೀತಾರೆ. ಪ್ರಶ್ನೆ 13, ಇವುಗಳಲ್ಲಿ ದತ್ತಾಂಶ ಸಂಗ್ರಹಣೆಯ ಅತಿ ದೊಡ್ಡ ಏಕಮಾನ ಯಾವುದು ಅಂತ ಕೇಳಿದರೆ ಮೆಮೊರಿ ಪವರ್ ಅಂದ್ರೆ ದತ್ತಾಂಶ ಡೇಟಾ ಏನ್ ಮೆಮೊರಿನ ಸಂಗ್ರಹ ಮಾಡುತ್ತೆ ಅದರಲ್ಲಿ ಅತಿ ದೊಡ್ಡವಾದ ಏಕಮಾನ ಯಾವುದು ಅಂತ ಕೇಳ್ತಾ ಇದ್ರೆ option A terabyte, option B megabyte, option C kilobyte, option D gigabyte. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಎ ಟೆರಾಬೈಟ್ ಗೆಳೆಯರೆ. 1024 ಗೀಗಾಬೈಟ್ಗೆ 1 ಟೆರಾಬೈಟ್ ಆಗತ್ತೆ. ಪ್ರಶ್ನೆ 14, 1 GB ಎನ್ನುವುದಕ್ಕೆ ಎಷ್ಟಕ್ಕೆ ಸಮವಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A 1024 bytes, option B 1024 kilobytes, option C 1000 megabytes, option D 1024 megabytes. So 1 GB equal to 1024 megabyte ಗೆಳೆಯರೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ 14ಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ 15, 1 ಟೆರಾಬೈಟ್ ಎನ್ನುವುದು ಎಷ್ಟಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. Option A 1024 kilobytes, option B 1024 megabytes, option C 1024 gigabyte, option D 1024 terabyte. 1 terabyte ಎನ್ನುವುದು ಎಷ್ಟಕ್ಕೆ ಸಮ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಸಿ 1024 ಗೀಗಾಬೈಟ್ಗೆ 1 ಟೆರಾಬೈಟ್ ಅಂತ ಕರೀತಾರೆ. ಪ್ರಶ್ನೆ 16, MBಯ ವಿಸ್ತೃತ ರೂಪ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಗಾಬೈಟ್ ಗೆಳೆಯರೆ. ಯಾಕಂತ ತಮಗೆಲ್ಲ ಗೊತ್ತಿದೆ, ಮಾಮೂಲಾಗಿ ತಾವು ಮೊಬೈಲ್ ಯೂಸ್ ಮಾಡೋ ಗೊತ್ತಾಗುತ್ತೆ, ಇಷ್ಟು MB ಖರ್ಚಾಯಿತು, ಇಷ್ಟು MB ಖಾಲಿ ಆಯಿತು ಅಂತೀರಾ. MB ಅಂದ್ರೆ ಮೆಗಾಬೈಟ್ ಗೆಳೆಯರು, ಓಕೆನಾ? ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಗಾಬೈಟ್. ಪ್ರಶ್ನೆ 17, ಸ್ಮರಣೆಯ ಅತಿ ಚಿಕ್ಕ ಘಟಕ ಯಾವುದು ಅಂತ ಕೇಳ್ತಾ, ಸ್ಮರಣೆ ಅಂದ ತಕ್ಷಣ ಮೆಮೊರಿ ಗೆಳೆಯರೆ. ಕನ್ನಡದಲ್ಲಿ ಸ್ಮರಣೆ ಅಂತಾರೆ, ಇಂಗ್ಲೀಷಲ್ಲಿ ಮೆಮೊರಿ ಅಂತಾರೆ. ಮೆಮೊರಿಯ ಅತಿ ಚಿಕ್ಕ ಘಟಕ ಯಾವುದು ಅಂತ ಕೇಳ್ತಾ ಕೊಟ್ಟಿರೋದ್ರಲ್ಲಿ ಕೆಳಗಡೆ, ಓಕೆನಾ? Option A terabyte, option B gigabyte, option C kilobyte, option D byte. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಡಿ ಬೈಟ್ ಗೆಳೆಯರೆ. ಯಾಕಂದ್ರೆ 1 ಬೈಟ್ ಈಕ್ವಲ್ ಟು 8 ಬಿಟ್ಸ್, ಆದರೆ ಬಿಟ್ ಇಲ್ಲ, ಆನ್ಸರಲ್ಲಿ ಆಪ್ಷನಲ್ಲಿ ಬಿಟ್ಟಿಲ್ಲ, ಬಿಟ್ಟಿದ್ರೆ ಅತಿ ಚಿಕ್ಕ ಘಟಕ ಬಿಟ್ಟಾಗತ್ತೆ, ಆದರೆ ಬಿಟ್ಟಿಲ್ಲ, ಬೈಟ್ ಇದೆ. So 1 byte equal to 8 bits, byte ಸರಿಯಾದ ಉತ್ತರ. ಓಕೆನಾ? ಪ್ರಶ್ನೆ 18, ROM ಇದನ್ನು ಪ್ರತಿನಿಧಿಸುತ್ತದೆ. Option A read one memory, option B random only memory, option C read only memory, option D random one memory. So ಏನು ಕೇಳ್ತಾ ಇದ್ದಾರೆ? ROM ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಸಿ ರೀಡ್ ಓನ್ಲಿ ಮೆಮೊರಿಗಳೇ. ಇದನ್ನ ಬರೀ ಓದ್ಬಹುದು. ROM ಅಂದರೆ ರೀಡ್ ಓನ್ಲಿ ಮೆಮೊರಿ. ಓಕೆನಾ? ಪ್ರಶ್ನೆ 19, ದ್ವಿತೀಯ ಸಂಗ್ರಹಣಾ ಸಾಧನಗಳಲ್ಲಿರುವ ಸಾಫ್ಟ್ವೇರ್ಗಳನ್ನು ಹಾರ್ಡ್ ಡಿಸ್ಕ್ಗೆ ಕಾಪಿ ಮಾಡೋ ವಿಧಾನವನ್ನು ಏನಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ. ದ್ವಿತೀಯ ಸೆಕೆಂಡರಿ ಸ್ಟೋರೇಜ್ಗಳಲ್ಲಿ ಇರುವಂಥ ಸಾಫ್ಟ್ವೇರ್ಗಳನ್ನು ಹಾರ್ಡ್ ಡಿಸ್ಕ್ಗೆ ಕಾಪಿ ಮಾಡೋ ವಿಧಾನವನ್ನು ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. Option A configuration, option B download, option C upload, option D installation. So secondary ಸ್ಟೋರೇಜಲ್ಲಿ ಇರುವಂಥ ಸಾಫ್ಟ್ವೇರ್ಗಳನ್ನು ನೀವು ಹಾರ್ಡ್ ಡಿಸ್ಕ್ಗೆ ಅಪ್ಲೋಡ್ ಮಾಡ್ತೀರಾ, ಅಪ್ಲೋಡ್ ಮಾಡಿದ್ದಕ್ಕೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ಸ್ಟಾಲೇಷನ್ ಅಂತಾರೆ ಗೆಳೆಯರೆ. ಯಾಕಂದ್ರೆ ತಾವು ಸೆಕೆಂಡರಿ ಸ್ಟೋರೇಜಲ್ಲಿ ಇರುವಂಥ ಸಾಫ್ಟ್ವೇರ್ಗಳನ್ನು ನೀವೇನು ಮಾಡ್ತೀರಾ, ಹಾರ್ಡ್ ಡಿಸ್ಕ್ಗೆ ಇನ್ಸ್ಟಾಲ್ ಮಾಡ್ತೀರಾ. ಓಕೆನಾ? ಸೆಕೆಂಡರಿ ಮೆಮೊರಿ ಇಂದ ಹಾರ್ಡ್ ಡಿಸ್ಕ್ಗೆ ಇನ್ಸ್ಟಾಲ್ ಮಾಡಲಾಗುತ್ತೆ, ಇನ್ಸ್ಟಾಲೇಷನ್ ಅಂತ ಕರೀತಾರೆ. ಪ್ರಶ್ನೆ 20, ಇವುಗಳಲ್ಲಿ ಯಾವುದು ಕಾಂತೀಯ ಸಂಗ್ರಹಣಾ ತಟ್ಟೆ ಅಂದ್ರೆ ಮ್ಯಾಗ್ನೆಟಿಕ್ ಸ್ಟೋರೇಜ್ ಡಿವೈಸ್ ಉತ್ತಮ ಗುಣವಲ್ಲ ಅಂತ ಇದ್ದಾರೆ. ಆಪ್ಷನ್ ಎ ಕಾಂತೀಯ ಸುರುಳಿಗಿಂತ ಬೇಗನೆ ದತ್ತಾಂಶವನ್ನು ಆಕ್ಸೆಸ್ ಮಾಡುವುದು, ಆಪ್ಷನ್ ಬಿ ಬಹಳ ದಿನಗಳವರೆಗೆ ಬಾಳಿಕೆ ಬರುವುದು, ಆಪ್ಷನ್ ಸಿ ಕಡಿಮೆ ವೆಚ್ಚದಾಯಕ, ಆಪ್ಷನ್ ಡಿ ಯಾವುದು ಅಲ್ಲ. ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಬಿ ಬಹಳ ದಿನಗಳವರೆಗೆ ಬಾಳಿಕೆ ಬರೋದಿಲ್ಲ ಗೆಳೆಯರೆ. ಯಾವುದು ಕಾಂತೀಯ ಸಂಗ್ರಹಣಾ ತಟ್ಟೆ ಅಂದ್ರೆ ಮ್ಯಾಗ್ನೆಟಿಕ್ ಸ್ಟೋರೇಜ್ ಡಿವೈಸ್ ಏನಿದೆ ಬಹಳ ದಿನಗಳವರೆಗೆ ಬಾಳಿಕೆ ಬರೋದಿಲ್ಲ. ಉಳಿದು ಏನು ಆಪ್ಷನ್ ಇದೆ, ಕಾಂತೀಯ ಸುರುಳಿಗಿಂತ ಬೇಗನೆ ದತ್ತಾಂಶವನ್ನು ಆಕ್ಸೆಸ್ ಮಾಡುತ್ತೆ, ಕರೆಕ್ಟ್ ಆಗಿದೆ. ಕಡಿಮೆ ವೆಚ್ಚದಾಗ ಇದು ಕೂಡ ಕರೆಕ್ಟ್ ಆಗಿದೆ, ಆದರೆ ಬಹಳ ದಿನಗಳವರೆಗೆ ಬಾಳಿಕೆ ಬರುವುದಿಲ್ಲ. ಓಕೆ, ಪ್ರಶ್ನೆ 21, ಇಂದು ಸಾಮಾನ್ಯವಾಗಿ ಬಳಸುವ ಫ್ಲಾಪಿಯ ಅಳತೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. Option A 4.5 inch, option B 3.5 inch, option C 3.25 inch, option D 5.5 inch. ಇಂದು ಸಾಮಾನ್ಯವಾಗಿ ಬಳಸುವ ಫ್ಲಾಪಿಯ ಅಳತೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ ಗೆಳೆಯರೆ. ನಾವು ಚಿಕ್ಕವರಿದ್ದಾಗ ನಮಗೆ ಕಂಪ್ಯೂಟರ್ ಕ್ಲಾಸ್ಗಳಲ್ಲಿ ಫ್ಲಾಪಿಯನ್ನು ಕೊಡ್ತಾ ಇದ್ರು, ಫ್ಲಾಪಿಗಳಲ್ಲಿ ನಾವು ಸ್ಟೋರೇಜ್ ಮಾಡ್ತಾ ಇದ್ವಿ. ಸೊ ಇವಾಗಿನ ಮಕ್ಕಳಿಗೆ ಇವಾಗ ತುಂಬ ಜನಕ್ಕೆ ಫ್ಲಾಪಿ ಅಂದರೆ ಗೊತ್ತಿಲ್ಲ, ಯಾಕಂದ್ರೆ ಫ್ಲಾಪಿ ಇವಾಗ ಯಾರು ಯೂಸ್ ಮಾಡ್ತಾ ಇಲ್ಲ, ಎಲ್ಲರೂ ಈಗ ಪೆನ್ ಡ್ರೈವನ್ನು ಯೂಸ್ ಮಾಡ್ತಾ ಇದ್ದಾರೆ. ನಾವು ಫ್ಲಾಪಿಯನ್ನು ಯೂಸ್ ಮಾಡಿದ್ದೀವಿ, CD compact ಡಿಸ್ಕ್ಗಳನ್ನು ಯೂಸ್ ಮಾಡಿದ್ದೀವಿ, DVDಗಳನ್ನು ಕೂಡ ಯೂಸ್ ಮಾಡಿದ್ದೀವಿ. ಈಗ ಎಲ್ಲರೂ ಕೂಡ ಮಿನಿಮಮ್ ಆಗಿ 64 GB pen ಡ್ರೈವನ್ನು use ಮಾಡ್ತಾರೆ. ಸೊ ಕೆಲವೊಂದು ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ಫ್ಲಾಪಿ ಇದೆ. ಸೊ ಫ್ಲಾಪಿಗೆ ತುಂಬ ಜನ ಯಾರು ಯೂಸ್ ಮಾಡ್ತಾ ಇಲ್ಲ. ಬನ್ನಿ ಅಳತೆ ಎಷ್ಟು ಅಂತ ನೋಡೋಣ ಗೆಳೆಯರೆ. ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಬಿ 3.5 ಇಂಚಸ್ ಇರುತ್ತೆ ಫ್ಲಾಪಿ. ಓಕೆನಾ?
ಪ್ರಶ್ನೆ 22, 3.5 ಇಂಚುಗಳ ಫ್ಲಾಪಿ ಡಿಸ್ಕಿನ ಶೇಖರಣಾ ಸಾಮರ್ಥ್ಯ ಡ್ಯಾಶ್ ಆಗಿದೆ. ಇದರ ಶೇಖರಣಾ ಸಾಮರ್ಥ್ಯ ಎಷ್ಟು ಅಂತ ಕೇಳ್ತಾ ಇದ್ದಾರೆ. Option A 360 KB, option B 640 KB, option C 1.44 KB, option D 1.44 MB. 3.5 ಇಂಚುಗಳ floppy ಡಿಸ್ಕಿನ ಶೇಖರಣಾ ಸಾಮರ್ಥ್ಯ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 22ರ ಸರಿಯಾದ ಉತ್ತರ ಆಪ್ಷನ್ ಡಿ 1.44 MB ಇರುತ್ತೆ ಗೆಳೆಯರೆ. ಯಾಕಂದ್ರೆ ನಾವು 8, 9, 9th 10th standard ಇದ್ದಾಗ ನಮಗೊಂದು ಫ್ಲಾಪಿ ಡಿಸ್ಕ್ನ ಶಾಲೆಯಿಂದ ಕೊಟ್ಟಿದ್ರು. ನಮಗೆ ತುಂಬ ಖುಷಿ, ಯಾಕಂದ್ರೆ ಇದರಲ್ಲಿ ಒಂದು ಸ್ಟೋರೇಜ್ ಇದೆ ಅಂತ. ಸೊ ಅದನ್ನು ಪಿನ್ನು ಅದು ಪ್ಲೇಟ್ನ ಸರ್ಸರಿಸಿ ನೋಡ್ತಾ ಇದ್ವಿ. ಅವಾಗೆಲ್ಲ 1.44 MB ಅಂದರೆ ತುಂಬ ದೊಡ್ಡದು. ಇವಾಗೆಲ್ಲ ಮೊಬೈಲ್ಗಳಲ್ಲಿ 256 GB ಅಂದರೆ ತುಂಬ ಚಿಕ್ಕದು. ಆವಾಗ ನಮಗೆ 1.44 MB ಅಂದರೆ ತುಂಬ ಖುಷಿ, ತುಂಬ ದೊಡ್ಡದು ಗೆಳೆಯರು. ಓಕೆನಾ? ಸೊ ಸರಿಯಾದ ಉತ್ತರ 1.44 MB. ಪ್ರಶ್ನೆ 23, ಕನಿಷ್ಠ ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದ ಸಾಧನ ಯಾವುದು? Option A zip disk, option B hard disk, option C floppy disk, option D data cartridge. ಕನಿಷ್ಠ ಸಂಗ್ರಹಣಾ ಸಾಮರ್ಥ್ಯ, ಕಡಿಮೆ ಇರುವಂಥ ಸ್ಟೋರೇಜ್ ಕೆಪಾಸಿಟಿ ಹೊಂದಿರುವಂಥ ಸಾಧನ ಯಾವುದು ಕೇಳ್ತಾ ಇದ್ದಾರೆ. ಪ್ರಶ್ನೆ 23ರ ಸರಿಯಾದ ಉತ್ತರ ಆಪ್ಷನ್ ಸಿ ಫ್ಲಾಪಿ ಡಿಸ್ಕ್ ಗೆಳೆಯರೆ. ಫ್ಲಾಪಿ ಡಿಸ್ಕ್ ಕನಿಷ್ಠವಾದ ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದೆ. ಎಷ್ಟು ಸಾಮರ್ಥ್ಯ ಹೊಂದಿದೆ ಅಂದರೆ 1.44 MB storage ಅನ್ನು ಹೊಂದಿದೆ. ಈಗಿನ ಒಂದು ಫೋಟೋನು ಹಿಡ್ಸಲ್ಲ ಅದರಲ್ಲಿ. ಪ್ರಶ್ನೆ 24, 3.5 ಇಂಚ್ ಅಗಲದ ಫ್ಲಾಪಿ ತಟ್ಟೆಯು ಎಂತಹ ಸಾಧನವಾಗಿದೆ? Option A input, option B output, option C software, option D storage. ಗೆಳೆಯರೆ, ಪ್ರಶ್ನೆ 24ರ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಟೋರೇಜ್ ಗೆಳೆಯರೆ. ಯಾಕಂದ್ರೆ ಒಂದು ಫ್ಲಾಪಿ ತಟ್ಟೆ ಬಂದ್ಬಿಟ್ಟು ಸ್ಟೋರೇಜ್ ಡಿವೈಸ್ ಅದು. ಫ್ಲಾಪಿ ಆಗಲಿ, CD ಆಗಲಿ, DVD ಆಗಲಿ, ಪೆನ್ ಡ್ರೈವ್ ಆಗಲಿ, ಇವೆಲ್ಲ ಸ್ಟೋರೇಜ್ ಡಿವೈಸ್ಗಳು. ಪ್ರಶ್ನೆ 25, ಹಾರ್ಡ್ ಡಿಸ್ಕ್ ಎಂಬುದು ಡ್ಯಾಶ್ ಸ್ಮರಣಾಂಗ. Option A flash, option B ಅಶಾಶ್ವತ, ಆಪ್ಷನ್ ಸಿ ಶಾಶ್ವತ, ಆಪ್ಷನ್ ಡಿ ತಾತ್ಕಾಲಿಕ. ಹಾರ್ಡ್ ಡಿಸ್ಕ್ ಎಂಬುದು ಯಾವ ರೀತಿಯ ಸ್ಮರಣಾಂಗ ಅಥವಾ ಯಾವ ರೀತಿಯ ಮೆಮೊರಿ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 25ರ ಸರಿಯಾದ ಉತ್ತರ ಆಪ್ಷನ್ ಸಿ ಶಾಶ್ವತ ಗೆಳೆಯರೆ. ಪರ್ಮನೆಂಟ್ ಮೆಮೊರಿ. ಹಾರ್ಡ್ ಡಿಸ್ಕ್ ಎಂಬುದು ಒಂದು ಪರ್ಮನೆಂಟ್ ಮೆಮೊರಿ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಪ್ರಶ್ನೆ 26, ಹಾರ್ಡ್ ಡಿಸ್ಕ್ ಡ್ಯಾಶ್ಗೆ ಉದಾಹರಣೆ ಅಂತ ಇದ್ದಾರೆ. ಹಾರ್ಡ್ ಡಿಸ್ಕ್ ಡ್ಯಾಶ್ಗೆ ಉದಾಹರಣೆ ಅಂತ ಇದ್ದಾರೆ. Option A RAM, random access memory, option B ROM, read only memory, option C primary memory, option D secondary memory. So hard disk ಯಾವುದಕ್ಕೆ ಉದಾಹರಣೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 26ರ ಸರಿಯಾದ ಉತ್ತರ ಆಪ್ಷನ್ ಡಿ ಸೆಕೆಂಡರಿ ಮೆಮೊರಿಗೆ ಉದಾಹರಣೆ ಹಾರ್ಡ್ ಡಿಸ್ಕ್ ಗೆಳೆಯರೆ. ಪ್ರಶ್ನೆ 27, ಇವುಗಳಲ್ಲಿ ಯಾವುದನ್ನು ರಿಮೂವೇಬಲ್ ಮೀಡಿಯಾಗಳ ಗುಂಪಿಗೆ ಸೇರಿಸಲಾಗುವುದಿಲ್ಲ? Option A CD ROM, option B diskette, option C DVD, option D HDD. ಇವುಗಳು ಯಾವುದನ್ನ ರಿಮೂವೇಬಲ್ ಮೀಡಿಯಾಗಳ ಗುಂಪಿಗೆ ಸೇರಿಸಲಾಗುವುದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 27ರ ಸರಿಯಾದ ಉತ್ತರ ಆಪ್ಷನ್ ಡಿ HDD ಗೆಳೆಯರೆ. HDD ಅಂದ್ರೆ ಹಾರ್ಡ್ ಡಿಸ್ಕ್ ಡ್ರೈವ್. ಇದನ್ನ ರಿಮೂವೇಬಲ್ ಮೀಡಿಯಾಗಳ ಗುಂಪಿಗೆ ಸೇರಿಸಲಾಗುವುದಿಲ್ಲ. ಯಾಕಂದ್ರೆ ಇದನ್ನ ಪ್ರತಿ ಸಲ ನಾವು ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಮಾಡೋಕ್ಕಾಗಲ್ಲ.
CD Rome, diskette ಮತ್ತು DVDನ ನಾವು 10 ಸಾರಿ ಹಾಕ್ಬೋದು. CPUನಲ್ಲಿ 10 ಸಾರಿ, CPU ಡ್ರೈವ್ನಲ್ಲಿ 10 ಸಾರಿ ಹಾಕ್ಬೋದು, 10 ಸಾರಿ ತೆಗಿಬೋದು. ಬಟ್ ಹಾರ್ಡ್ ಡಿಸ್ಕ್ ಡ್ರೈವ್ನ ತೆಗಿಯೋಕ್ಕೆ ಹಾಕೋಕ್ಕೆ ಆಗೋದಿಲ್ಲ, ಇದು ಬಂದ್ಬಿಟ್ಟು ಫಿಕ್ಸ್ಡ್ ಇರುತ್ತೆ, ಓಕೆನಾ? ಪ್ರಶ್ನೆ 28, ಒಂದು ಕಠಿಣ ತಟ್ಟೆಯನ್ನ, ಕಠಿಣ ತಟ್ಟೆ ಅಂದರೆ ಹಾರ್ಡ್ ಡಿಸ್ಕ್ ಗೆಳೆಯರೆ, ಓಕೆನಾ? ಕನ್ನಡದಲ್ಲಿ ಕಠಿಣ ತಟ್ಟೆ ಅಂತ ಕರೀತಾರೆ. ಒಂದು ಕಠಿಣ ತಟ್ಟೆಯನ್ನು ಟ್ರ್ಯಾಕ್ಗಳಾಗಿ ಹಾಗೂ ಪ್ರತಿ ಟ್ರ್ಯಾಕ್ ಅನ್ನ ಡ್ಯಾಶ್ಗಳಾಗಿ ವಿಭಜಿಸಲಾಗುವುದು. Option A cluster, option B sectors, option C vectors, option D heads. ಒಂದು ಹಾರ್ಡ್ ಡಿಸ್ಕ್ನಲ್ಲಿರುವಂಥ ಟ್ರ್ಯಾಕ್ಗಳನ್ನು, ಒಂದು ಹಾರ್ಡ್ ಡಿಸ್ಕ್ನಲ್ಲಿರೋ ಏನು ಒಂದು ಹಾರ್ಡ್ ಡಿಸ್ಕ್ ಇರುತ್ತೆ, ಹಾರ್ಡ್ ಡಿಸ್ಕ್ನಲ್ಲಿರೋ ಟ್ರ್ಯಾಕ್ಗಳನ್ನು ಪ್ರತಿ ಟ್ರ್ಯಾಕನ್ನು ಒಂದು ಡ್ಯಾಶ್ಗಳಾಗಿ ವಿಭಜನೆ ಮಾಡಲಾಗುತ್ತೆ. ಯಾವ ರೀತಿ ವಿಭಜನೆ ಮಾಡಲಾಗುತ್ತೆ ಅಂದರೆ, ಪ್ರಶ್ನೆ 28 ಸರಿಯಾದ ಉತ್ತರ ಆಪ್ಷನ್ ಬಿ ಸೆಕ್ಟರ್ಸ್ಗಳಾಗಿ ಡಿವೈಡ್ ಮಾಡಲಾಗತ್ತೆ. ಟ್ರ್ಯಾಕ್ಗಳನ್ನು, ಹಾರ್ಡ್ ಡಿಸ್ಕ್ನಲ್ಲಿರುವಂಥ ಟ್ರ್ಯಾಕ್ಗಳನ್ನು ಸೆಕ್ಟರ್ಸ್ಗಳಾಗಿ ಡಿವೈಡ್ ಮಾಡಲಾಗಿರುತ್ತೆ ಗೆಳೆಯರೆ, ಓಕೆನಾ? ಪ್ರಶ್ನೆ 29, ಇವುಗಳಲ್ಲಿ ಯಾವ ಸಾಧನವು ಕನಿಷ್ಠ 1 GBಯಷ್ಟು ದತ್ತಾಂಶವನ್ನು ಸಂಗ್ರಹಿಸಬಲ್ಲದು? Option A hard disk, option B CD ROM, option C floppy disk, option D floppy disk or ಅಥವಾ ಆ್ಯಂಡ್ CD ROM. ಇವು ಕನಿಷ್ಠ 1 GB ಅಷ್ಟು ದತ್ತಾಂಶ ಡೇಟಾವನ್ನು ಸಂಗ್ರಹಿಸಬಲ್ಲದು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 29ರ ಸರಿಯಾದ ಉತ್ತರ ಆಪ್ಷನ್ ಎ ಹಾರ್ಡ್ ಡಿಸ್ಕ್ ಗೆಳೆಯರೆ. ಮಿನಿಮಮ್ 1 GB ಅಷ್ಟು ದತ್ತಾಂಶ ಸಂಗ್ರಹಿಸಬಲ್ಲದು ಯಾವುದು? ಹಾರ್ಡ್ ಡಿಸ್ಕ್ ಗೆಳೆಯರೆ, ಓಕೆನಾ? CD compact ಡಿಸ್ಕ್ಗಳಲ್ಲಿ 1 GB ಹಿಡಿಸಲ್ಲ, ಅದೆಲ್ಲ ಅವಾಗ 400 MB ಎಲ್ಲ ಹಿಡಿಸ್ತಾ ಇತ್ತು ಗೆಳೆಯರೆ. ಪ್ರಶ್ನೆ 30, ಇವತ್ತಿನ ನಮ್ಮ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ 30, ಹಾರ್ಡ್ ಡಿಸ್ಕ್ನಲ್ಲಿ RPM ಎಂದರೆ? Option A resolution per minute, option B random per minute, option C revolution per minute, option D ಯಾವುದು ಅಲ್ಲ. ಹಾರ್ಡ್ ಡಿಸ್ಕ್ನಲ್ಲಿ RPM ಅಂತ ಅದರ ಏನು ಫಾಸ್ಟ್ ಏನು ವೇಗ ಇದೆ, ಆ ವೇಗವನ್ನು RPMನಲ್ಲಿ ಕರೀತಾ. RPM ಅಂದರೆ ಪ್ರಶ್ನೆ 30ರ ಸರಿಯಾದ ಉತ್ತರ option C revolution per minute ಗೆಳೆಯರೆ. ಹಾರ್ಡ್ ಡಿಸ್ಕ್ನಲ್ಲಿನ RPM ಎಂದರೆ ರೆವಲ್ಯೂಷನ್ ಪರ್ ಮಿನಿಟ್ನಲ್ಲಿ ಹಾರ್ಡ್ ಡಿಸ್ಕ್ ಅನ್ನು ಅಳಿತಾರೆ, ಓಕೆನಾ?
ಗೆಳೆಯರೇ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.